ಪ್ರತಿದಿನ ದೇವರ ವಾಕ್ಯ.
ಮತ್ತಾಯನು ಬರೆದಂಥ ಸುವಾರ್ತೆ ಹದಿನಾರನೇ ಅಧ್ಯಾಯ ಇಪ್ಪತ್ಮೂರನೆಯ ವಾಕ್ಯ, ಸೈತಾನನೇ ನನ್ನ ಮುಂದೆ ನಿಲ್ಲಬೇಡ, ನಡೆ, ನೀನು ನನಗೆ ವಿಘ್ನವಾಗಿದ್ದಿ, ನಿನ್ನ ಯೋಚನೆ ಮನುಷ್ಯರ ಯೋಚನೆಯೇ ಹೊರತು ದೇವರದಲ್ಲ ಎಂದು ಹೇಳಿದನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ತನ್ನ ಮರಣದ ಕುರಿತಾಗಿ ತಿಳಿಸುತ್ತಾ ಇರುವಂತಹ ಸಮಯದಲ್ಲಿ ನುಡಿದಂತಹ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂತಹ ಸಮಯದಲ್ಲಿ ಯೇಸು ಕ್ರಿಸ್ತನು ತಾನು ಯಾವ ರೀತಿಯಾಗಿ ಶಿಲುಬೆಯಲ್ಲಿ ಜಡಿಯಲ್ಪಡುತ್ತೇನೆ, ರಕ್ತ ಸುರಿಸಿ ಸಾಯುತ್ತೇನೆ ಎಂಬುದಾಗಿ ತನ್ನ ಶಿಷ್ಯರಿಗೆ ಮುಂತಿಳಿಸುತ್ತಾ ಇರುವಾಗ ಪೇತ್ರನಾದರೂ ಆತನಿಗೆ, ಸ್ವಾಮಿ, ದೇವರು ನಿನ್ನನ್ನು ಕಾಯಲಿ, ನಿನಗೆ ಹೀಗೆ ಎಂದಿಗೂ ಆಗಬಾರದು ಎಂಬುದಾಗಿ ಆತನನ್ನು ಗದರಿಸುವುದಕ್ಕೆ ಪ್ರಾರಂಭಿಸುತ್ತಾ ಇದ್ದಾನೆ. ತಕ್ಷಣವೇ ಯೇಸು ತಿರುಗಿಕೊಂಡು ಪೇತ್ರನಿಗೆ, ಸೈತಾನನೇ, ನನ್ನ ಮುಂದೆ ನಿಲ್ಲಬೇಡ, ನಡೆ, ನೀನು ನನಗೆ ವಿಘ್ನವಾಗಿದ್ದಿ, ನಿನ್ನ ಯೋಚನೆ ಮನುಷ್ಯರ ಯೋಚನೆಯೇ ಹೊರತು ದೇವರದಲ್ಲ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಅಂದ್ರೆ ಇಲ್ಲಿ ನೋಡುವಾಗ ಈ ಸಂದರ್ಭದಲ್ಲಿ ಪೇತ್ರನು ಮಾತನಾಡುತ್ತಾ ಇದ್ದಾನೆ, ಯೇಸು ಕ್ರಿಸ್ತನು ಅವನನ್ನ ಗದರಿಸುತ್ತಾ ಇದ್ದಾನೆ ಎಂಬುದಾಗಿ ನಮಗೆ ಕಂಡರೂ ಕೂಡ ಇಲ್ಲಿ ಎರಡು ವಿಷಯಗಳನ್ನು ಸ್ಪಷ್ಟವಾಗಿ ಗಮನಿಸಬಹುದು. ಮೊದಲನೆಯದಾಗಿ ಯೇಸು ಕ್ರಿಸ್ತನು ಸೈತಾನನನ್ನು ಗದರಿಸುತ್ತಾ ಇದ್ದಾನೆ. ಎರಡನೆಯದಾಗಿ ಪೇತ್ರನಲ್ಲಿ ತೋರಿ ಬಂದಂತ ಮನುಷ್ಯರ ಆಲೋಚನೆಗಳ ಕುರಿತಾಗಿ ಆತನು ಹೇಳುತ್ತಾ ಇದ್ದಾನೆ. ನೋಡುವಂತ ಸಮಯದಲ್ಲಿ ಆರಂಭದಲ್ಲಿ ಸೈತಾನನೇ ನನ್ನ ಮುಂದೆ ನಿಲ್ಲಬೇಡ, ನಡೆ, ನೀ ನನಗೆ ವಿಘ್ನವಾಗಿದ್ದಿ ಎಂಬುದಾಗಿ ಹೇಳಿ, ನಂತರ ನಿನ್ನ ಯೋಚನೆ ಮನುಷ್ಯರ ಯೋಚನೆಯೇ ಹೊರತು ದೇವರದಲ್ಲ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಅಂದ್ರೆ ಆ ಸಂದರ್ಭದಲ್ಲಿ ಪೇತ್ರನ ಮೂಲಕ ಮಾತನಾಡಿ ಅಂತಹ ಕಾರ್ಯಗಳನ್ನ ಹೇಳುವಂತೆ ಮಾಡಿದ್ದು ಸೈತಾನನು. ಆದ್ದರಿಂದ ಯೇಸು ಕ್ರಿಸ್ತನದನ್ನು ಅರಿತು ಸೈತಾನನ್ನು ಗದರಿಸುತ್ತಾ ಇದ್ದಾನೆ. ಸೈತಾನಿಗೆ ಆಸ್ಪದವನ್ನ ಕೊಟ್ಟಂತ ಪೇತ್ರನನ್ನು ಅವನ ಆಲೋಚನೆಗಳನ್ನು ಕೂಡ ಆತನು ಖಂಡಿಸುತ್ತಾ ಇದ್ದಾನೆ. ಈ ದಿವಸಗಳಲ್ಲಿ ನಿಮ್ಮ ಜೀವಿತಗಳಲ್ಲಿ ಕೂಡ ಅನೇಕ ಬಾರಿ ಆಲೋಚನೆಗಳನ್ನ ಹೇಳುವುದಕ್ಕೆ ಬರುವಂತವರು, ಒಳ್ಳೆಯ ಕಾರ್ಯಗಳನ್ನೇ ನಿಮಗೆ ತಿಳಿಸುವುದಕ್ಕೆ ಬರುವಂತವರು, ಮಾನಸಿಕವಾದಂತಹ ಯೋಚನೆಗಳನ್ನು ಕೂಡ ಹೇಳುವುದಕ್ಕೆ ಬರಬಹುದು. ಅದೇ ಸಮಯದಲ್ಲಿ ಸೈತಾನನು ಅವರ ಹಿಂದೆ ನಿಂತುಕೊಂಡು ನಿಮ್ಮ ಜೀವಿತದಲ್ಲಿ ದೇವರ ಉದ್ದೇಶವು ನೆರವೇರದೇ ಇರುವಂತೆ, ದೇವರ ಕಾರ್ಯಗಳು ಪರಿಪೂರ್ಣಗೊಳ್ಳದೇ ಇರುವಂತೆ, ದೇವರು ನೇಮಿಸಿರುವಂತಹ ಮಾರ್ಗದಿಂದ ನಿಮ್ಮನ್ನು ಎಡಕ್ಕಾಗಲಿ ಬಲಕ್ಕಾಗಲಿ ತಿರುಗಿಸಿ ಬಿಡುವಂತೆ ಮಾತುಗಳನ್ನು ಹೇಳುವುದಕ್ಕೂ ಕೂಡ ಬರಬಹುದು. ಆದ್ದರಿಂದ ದೇವರ ಆಲೋಚನೆ ಏನೆಂಬುದನ್ನು ಅರಿತು ಅದನ್ನು ಹೊರತುಪಡಿಸಿ ಬೇರೆ ಯಾವುದೇ ಆಲೋಚನೆಗಳು ಬಂದರೂ ಕೂಡ ಅದು ಮನುಷ್ಯರದಾಗಿದ್ದರೂ ಇಲ್ಲ ಮನುಷ್ಯರ ಮೂಲಕವಾಗಿ ಬರುವಂತ ಸೈತಾನನ ಆಲೋಚನೆಗಳಾಗಿದ್ದರೂ ಅದನ್ನ ತಿರಸ್ಕರಿಸಿ ತಳ್ಳಿಬಿಟ್ಟು ಕರ್ತನ ಉದ್ದೇಶಕ್ಕೆ ನಿಮ್ಮನ್ನ ಸಮರ್ಪಿಸಿ ಜೀವಿಸುವುದಾದರೆ, ಯಾವ ರೀತಿಯಾಗಿ ಕ್ರಿಸ್ತನು ನೆರವೇರಿಸಬೇಕಾದ ಕಾರ್ಯಗಳನ್ನು ನೆರವೇರಿಸಿ ಶ್ರೇಷ್ಠವಾದಂಥ ಪದವಿಯನ್ನು ಹೊಂದಿದನೋ, ಇಡೀ ಲೋಕಕ್ಕೆ ರಕ್ಷಣೆಯನ್ನು ಉಂಟು ಮಾಡಿದನೋ, ಅದೇ ರೀತಿಯಾಗಿ ನಿಮ್ಮ ಜೀವಿತಗಳಿರುವಂಥ ದೇವರ ಮಹತ್ತಾದಂಥ ಯೋಜನೆಗಳು ನೆರವೇರಿ ಪರಿಪೂರ್ಣವಾದಂಥ ಜಯವು ಆಶೀರ್ವಾದಗಳು ಉಂಟಾಗಿಯೇ ಉಂಟಾಗುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ಸೈತಾನನ ಕುಯುಕ್ತಿಯ ಕಾರ್ಯಗಳನ್ನು, ಅವನು ಕೊಡುವಂಥ ದುರಾಲೋಚನೆಗಳನ್ನು ಅರಿತವರಾಗಿ ಅದು ಎಲ್ಲಿಂದ ಬಂದರೂ ಕೂಡ ಅದಕ್ಕೆ ಅವಕಾಶವನ್ನು ಕೊಡದೆ ಧೈರ್ಯವಾಗಿ ಅದನ್ನು ಗದರಿಸಿ ಕರ್ತನಿಗೆ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ಪೇತ್ರನು ನಿನ್ನ ಶಿಲುಬೆಯ ಮರಣಕ್ಕೆ ವಿರೋಧವಾದಂಥ ಮಾತುಗಳನ್ನು ಆಡುವಾಗ ನೀನಾದರೂ ಅವನ ಹಿಂದೆ ಕ್ರಿಯೆ ಮಾಡುತ್ತಾ ಇದ್ದಂಥ ಸೈತಾನನ್ನು ಗದರಿಸಿ ಅವನ ಆಲೋಚನೆಗಳಿಗೆ ಆಸ್ಪದ ಕೊಟ್ಟಂತ ಮಾನುಷಿಕವಾದಂಥ ಪೇತ್ರನ ಆಲೋಚನೆಯನ್ನು ಕೂಡ ಖಂಡಿಸಿದ ಹಾಗೆ ಈ ದಿವಸಗಳಲ್ಲಿ ಕರ್ತ ನಮ್ಮ ಜೀವಿತಗಳಲ್ಲಿ ಸೈತಾನ ತರುವಂಥ ದುರಾಲೋಚನೆಗಳನ್ನ, ಮನುಷ್ಯರ ಮೂಲಕವಾಗಿ ತರುವಂತ ಎಲ್ಲ ಕೆಟ್ಟ ಮಾರ್ಗದರ್ಶನಗಳನ್ನ, ದುರಾಲೋಚನೆಗಳನ್ನ ತಳ್ಳಿ ಹಾಕಿ ಅಪ್ಪ ನಿನ್ನ ಮಾರ್ಗದಲ್ಲಿ ಸ್ಥಿರತೆಯಿಂದ ನಿನ್ನ ಚಿತ್ತವನ್ನ ಅರಿತವರಾಗಿ ಮುನ್ನಡೆಯುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಯಾವ ದುರುಪದೇಶಗಳಿಗೂ ಯಾವ ದುಷ್ಟನ ಕ್ರಿಯೆಗಳಿಗೂ ಸ್ವಲ್ಪವೂ ಕೂಡ ಅವಕಾಶವನ್ನು ಕೊಡದೆ ಧೈರ್ಯವಾಗಿ ಅದನ್ನು ಎದುರಿಸುವುದಕ್ಕೂ ಅಪ್ಪ ನಿನ್ನ ಚಿತ್ತಾನುಸಾರವಾಗಿ ಜೀವಿತವನ್ನು ನಡೆಸುವುದಕ್ಕೂ ಕೃಪೆಯನ್ನು ಅನುಗ್ರಹಿಸು. ವಿವೇಚನ ವರವನ್ನು ಒಬ್ಬೊಬ್ಬರಿಗೂ ದಯಪಾಲಿಸು ಕರ್ತನೆ. ಅಪ್ಪ ಸ್ಥಿರತೆಯಿಂದ ನಡೆಯುತ್ತಾ ಜಯದ ಮೇಲೆ ಜಯವನ್ನು ಹೊಂದುತ್ತಾ ಆಶೀರ್ವಾದಗಳನ್ನು ಸ್ವತಂತ್ರಿಸಿಕೊಳ್ಳುವಂತಹ ಜೀವಿತಗಳಾಗಿ ನಿನಗೆ ಸಾಕ್ಷಿಯಾಗಿ ಮುನ್ನಡೆಯುವಂತೆ ಸಹಾಯ ಮಾಡು. ಎಲ್ಲ ಕೊರತೆಗಳು ನೀಗಲಿ, ಬಲಹೀನತೆಗಳು ನೀಗಲಿ, ಯೇಸುವಿನ ನಾಮದಲ್ಲಿ ಆಶೀರ್ವಾದಗಳು ಪರಿಪೂರ್ಣವಾಗಿ ಉಂಟಾಗಲಿ. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ಮಾನ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.